ಮಕ್ಕಳು ಬೇರೆ ಫಿಟ್ಸ್ ಬರ್ತಕ್ಕಂಥ ಪೇಷಂಟ್ಸ್ಗೂ ಬಂದು ಇಲ್ಲಿ ಟ್ರೀಟ್ಮೆಂಟನ್ನು ಪಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನಮ್ಮ ರೋಟ್ರಿ I T ಕಾರ್ಡಿಯಾರಿನ ಅಧ್ಯಕ್ಷರಾದಂಥ ಶ್ರೀಯುತ ಆ, ಜಗದೀಶ್ ಸರ್ ಅವರು. ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವರು ನಮ್ಮ ಸಂಸ್ಥೆಯ ಡೈರೆಕ್ಟರ್ ಆಗಿದ್ದಾರೆ. ಜೊತೆಗೆ ರೋಟರಿ ಅಧ್ಯಕ್ಷರಾಗಿ ಕೆಲಸವನ್ನು, ಸೇವಾ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಈ ಒಂದು ಆ, ಆಸ್ಟರ್ ಹಾಸ್ಪಿಟ್ಲ್ ತಂಡವನ್ನು ತರೋದಕ್ಕೆ ಮೂಲ ಕಾರಣಕರ್ತರು. ನಮ್ಮ ರೋಟರಿ ಕಡೆಯಿಂದನೂ ಇದು ಮೊದಲನೇ ಬಾರಿಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ದೊಡ್ಡ ಒಂದು ಮೆಗಾ ಕ್ಯಾಂಪ್, ಫ್ರೀ ಮೆಗಾ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ ಫಿಟ್ಸ್ ಕಾರ್ಯ ರೋಗಿಗಳಿಗೆ. ಮುಂದಿನ ದಿನಗಳಲ್ಲಿ ಕೂಡ ಹಲವಾರು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ನಾವು ನಡ್ಸ್ಕೊಂಡ್ ಬರ್ತೀವಿ ಒಂದು ಸೇವಾ ಕೆಲಸವನ್ನು. ಈಗಾಗಲೇ ನಮ್ಮ ವೈದ್ಯರು ಸತೀಶ್, ಡಾಕ್ಟರ್ ಸತೀಶ್ ಅವರು ಹೇಳ್ದಂಗೆ ಇದು ಫ್ರೀ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಪೇಷಂಟ್ಗಳನ್ನ ಹುಡ್ಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಂಪೂರ್ಣವಾಗಿ ಅವ್ರನ್ನ ಗುಣಪಡಿಸುವಂಥ ಒಂದು ಕೆಲಸದಲ್ಲಿ ನಮ್ಮ ರೋಟರಿ ಸಂಸ್ಥೆ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಅದಕ್ಕೆ ಕೈ ಜೋಡಿಸಿ ತಾವೆಲ್ಲನೂ ಈ ಒಂದು ಮೆಗಾ ಕ್ಯಾಂಪ್ಗಳಲ್ಲಿ ಬಂದು ಟ್ರೀಟ್ಮೆಂಟ್ನ ಇಂಥ ಮಹಾನುಭಾವರುಗಳಿಂದನೂ ಟ್ರೀಟ್ಮೆಂಟನ್ನು ಪಡ್ಕೊಂಡಿದ್ದೆ ಆದಲ್ಲಿ ಆ ಫಿಟ್ಸ್ ಕಾಯಿಲೆನ ನಾವು ನಮ್ಮ ಹತ್ರಕ್ಕೆ ಸುಳಿತಾ ಇದ್ದಂಗೆ ದೂರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಮ- ಮಾಧ್ಯಮಗಳ ಮುಖಾಂತರ ಗಮನಿಸಿರ್ತಕ್ಕಂಥ ಮುಂದಿನ ದಿನಗಳಲ್ಲಿ ನೆಕ್ಸ್ಟು ಮುಳಬಾಗಲಲ್ಲಿದೆ ಕ್ಯಾಂಪು, ಅದಾದ ನಂತರ ಮಾಲೂರಿಗೆ ಬರ್ತೀವಿ, ಬಂಗಾರಪೇಟೆಯಲ್ಲಿದೆ. ಈ ಕ್ಯಾಂಪ್ಗಳನ್ನು ನೆರವೇರಿಸ್ಕೊಳ್ತೀವಿ. ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ. ಯಾವತ್ತು ಯಾವ ಕಾರ್ಯಕ್ರಮ ನಡೆಯುತ್ತೆ, ಡಾಕ್ಟರ್ ಸತೀಶ್ ಸರ್ ಅವ್ರು ಎಲ್ಲಿ ಬರ್ತಾರೆ ಅಂತ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ದಯವಿಟ್ಟು ಟ್ರೀಟ್ಮೆಂಟ್ ತಗೊಂಡಿದ್ದನ್ನು ಎಲ್ಲರೂ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಆರೋಗ್ಯವೇ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು. ಸರ್, ನಂದು ನಾನು ಅಂತರಗಂಗಾ ವಿದ್ಯಾಸಂಸ್ಥೆಯ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ಆ, ಸ- ಸಂಸ್ಥಾಪಕ ಅಧ್ಯಕ್ಷರು ಆಗಿರ್ತಕ್ಕಂಥ ರೋಟರಿ ಕಲೆಕ್ಟಿವ್ ಆಕ್ಷನ್ನ ಕೋಲಾರ್ ರೋಟರಿ ಕಲೆಕ್ಟಿವ್ ಆಕ್ಷನ್ನ ಸಂಸ್ಥಾಪಕ ಅಧ್ಯಕ್ಷರು, ಹಾಗೆ ಅಂತರಗಂಗಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಗಳು.
ಫೋನ್ ನಂಬರ್ ಹೇಳಿ ಸರ್, ಸಾಕು.
Nine double six three nine double six three two one two five zero two ಈ ನಂಬರ್ಗೆ ಕರೆ ಮಾಡಿದ್ರೆ ನಾನು ನಿಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿ.